ಆ್ಯಕ್ಚುಲಿ ನನಗೆ ಅಪ್ಪು ಫೇವ್ರೇಟ್ ಸರ್. ನನಗೆ ಅವ್ರದ್ದು ನಾನು ಬಿಗ್ ಫ್ಯಾನು ಅಷ್ಟೇ ಹೇಳ್ಬೋದು.
ನಾಳೆ ಬರ್ತಡೇ ಇದೆ, ನೀವು ಪೇಂಟಿಂಗ್ ಎಲ್ಲ ಮಾಡ್ತೀರಾ ಮುಖದ ಮೇಲೆ, ನಿಮ್ಗೆ ಏನು ಅನಿಸ್ತಾ ಇದೆ ಅಪ್ಪು ಅಂತ ಹೆಸರು ಹಾಕಿದ್ದೀರಾ?
ಪ್ರೌಡ್ ಫೀಲ್ ಇದೆ ಅವ್ರ ಬಗ್ಗೆ, because ಅವ್ರದ್ದು ನೇಮ್ ನಾನು ಫೇಸ್ ಮೇಲೆ ಹಾಕೊಂಡಿದ್ದೀನಿ ಅಂದರೆ because I feel good ಅಷ್ಟೇ.
ಈ ಕಡೆ ಈ ಕಡೆ.
ಸಾಕು.
ನಾನು ಅಪ್ಪು ಸರ್ ಬಿಗ್ ಫ್ಯಾನು. ಚಿಕ್ಕ ವಯಸ್ಸಿಂದನೂ ಅವರು ತುಂಬ ಇಷ್ಟ ನನಗೆ. ಅವರು ಅಂದರೆ ಒಂಥರ ತುಂಬ ಅಂದರೆ ತುಂಬ ಇಷ್ಟ. ಅವ್ರ ಫಿಲಮ್ಸು ಅಂದರೆ ತುಂಬ ಇಷ್ಟ ನನಗೆ. ಅವ್ರ ಬರ್ಡೇಗೋಸ್ಕರ ಇವತ್ತು ನಮ್ಮ ಅಪ್ಪನ ಹಠ ಮಾಡಿ ಕರ್ಕೊಂಡು ಬಂದಿದ್ದೀನಿ ಅಂತ ಇನ್ನೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ. ಅಂದರೂ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಅವ್ರನ್ನ. ಅವ್ರ ಫಿಲಮ್ಸು, ಅವ್ರ ಕ್ಯಾರೆಕ್ಟರು ಎಲ್ಲ ತುಂಬ ಇಷ್ಟ. ಅವ್ರ ಡ್ಯಾನ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಸರ್ ನನಗೆ.
ಅಪ್ಪು ಅಂತ ಹೆಸರು ಬರ್ಸ್ಕೊಂಡಿದ್ದೀರಾ ಕೆನ್ನೆ ಮೇಲೆ?
ಹಾಂ ಸರ್, ಚಿಕ್ಕವಳಿಂದನೂ ಇಷ್ಟ. ಅವ್ರ ಡ್ಯಾನ್ಸ್ ನೋಡ್ಬಿಟ್ಟೆ ನಾನು ಇಷ್ಟಪಟ್ಟಿರೋದು ತುಂಬ.
ಆ್ಯಕ್ಚುಲಿ ನನಗೆ ಅಪ್ಪು ಫೇವ್ರೇಟ್ ಸರ್. ನನಗೆ ಅವ್ರದ್ದು ನಾನು ಬಿಗ್ ಫ್ಯಾನು ಅಷ್ಟೇ ಹೇಳ್ಬೋದು.
ನಾಳೆ ಬರ್ತಡೇ ಇದೆ, ನೀವು ಪೇಂಟಿಂಗ್ ಎಲ್ಲ ಮಾಡ್ತೀರಾ ಮುಖದ ಮೇಲೆ, ನಿಮ್ಗೆ ಏನು ಅನಿಸ್ತಾ ಇದೆ ಅಪ್ಪು ಅಂತ ಹೆಸರು ಹಾಕಿದ್ದೀರಾ?
ಪ್ರೌಡ್ ಫೀಲ್ ಇದೆ ಅವ್ರ ಬಗ್ಗೆ, because ಅವ್ರದ್ದು ನೇಮ್ ನಾನು ಫೇಸ್ ಮೇಲೆ ಹಾಕೊಂಡಿದ್ದೀನಿ ಅಂದರೆ because I feel good ಅಷ್ಟೇ.
ನಾನು ಅಪ್ಪು ಸರ್ ಬಿಗ್ ಫ್ಯಾನು. ಚಿಕ್ಕ ವಯಸ್ಸಿಂದನೂ ಅವರು ತುಂಬ ಇಷ್ಟ ನನಗೆ. ಅವರು ಅಂದರೆ ಒಂಥರ ತುಂಬ ಅಂದರೆ ತುಂಬ ಇಷ್ಟ. ಅವ್ರ ಫಿಲಮ್ಸು ಅಂದರೆ ತುಂಬ ಇಷ್ಟ ನನಗೆ. ಅವ್ರ ಬರ್ಡೇಗೋಸ್ಕರ ಇವತ್ತು ನಮ್ಮ ಅಪ್ಪನ ಹಠ ಮಾಡಿ ಕರ್ಕೊಂಡು ಬಂದಿದ್ದೀನಿ ಅಂತ ಇನ್ನೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ. ಅಂದರೂ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಅವ್ರನ್ನ. ಅವ್ರ ಫಿಲಮ್ಸು, ಅವ್ರ ಕ್ಯಾರೆಕ್ಟರು ಎಲ್ಲ ತುಂಬ ಇಷ್ಟ. ಅವ್ರ ಡ್ಯಾನ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಸರ್ ನನಗೆ.
ಅಪ್ಪು ಅಂತ ಹೆಸರು ಬರ್ಸ್ಕೊಂಡಿದ್ದೀರಾ ಕೆನ್ನೆ ಮೇಲೆ?
ಹಾಂ ಸರ್, ಚಿಕ್ಕವಳಿಂದನೂ ಇಷ್ಟ. ಅವ್ರ ಡ್ಯಾನ್ಸ್ ನೋಡ್ಬಿಟ್ಟೆ ನಾನು ಇಷ್ಟಪಟ್ಟಿರೋದು ತುಂಬ.
ಆ್ಯಕ್ಚುಲಿ ನನಗೆ ಅಪ್ಪು ಫೇವ್ರೇಟ್ ಸರ್. ನನಗೆ ಅವ್ರದ್ದು ನಾನು ಬಿಗ್ ಫ್ಯಾನು ಅಷ್ಟೇ ಹೇಳ್ಬೋದು.
ನಾಳೆ ಬರ್ತಡೇ ಇದೆ, ನೀವು ಪೇಂಟಿಂಗ್ ಎಲ್ಲ ಮಾಡ್ತೀರಾ ಮುಖದ ಮೇಲೆ, ನಿಮ್ಗೆ ಏನು ಅನಿಸ್ತಾ ಇದೆ ಅಪ್ಪು ಅಂತ ಹೆಸರು ಹಾಕಿದ್ದೀರಾ?
ಪ್ರೌಡ್ ಫೀಲ್ ಇದೆ ಅವ್ರ ಬಗ್ಗೆ, because ಅವ್ರದ್ದು ನೇಮ್ ನಾನು ಫೇಸ್ ಮೇಲೆ ಹಾಕೊಂಡಿದ್ದೀನಿ ಅಂದರೆ because I feel good ಅಷ್ಟೇ.
ನಾನು ಅಪ್ಪು ಸರ್ ಬಿಗ್ ಫ್ಯಾನು. ಚಿಕ್ಕ ವಯಸ್ಸಿಂದನೂ ಅವರು ತುಂಬ ಇಷ್ಟ ನನಗೆ. ಅವರು ಅಂದರೆ ಒಂಥರ ತುಂಬ ಅಂದರೆ ತುಂಬ ಇಷ್ಟ. ಅವ್ರ ಫಿಲಮ್ಸು ಅಂದರೆ ತುಂಬ ಇಷ್ಟ ನನಗೆ. ಅವ್ರ ಬರ್ಡೇಗೋಸ್ಕರ ಇವತ್ತು ನಮ್ಮ ಅಪ್ಪನ ಹಠ ಮಾಡಿ ಕರ್ಕೊಂಡು ಬಂದಿದ್ದೀನಿ ಅಂತ ಇನ್ನೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ. ಅಂದರೂ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಅವ್ರನ್ನ. ಅವ್ರ ಫಿಲಮ್ಸು, ಅವ್ರ ಕ್ಯಾರೆಕ್ಟರು ಎಲ್ಲ ತುಂಬ ಇಷ್ಟ. ಅವ್ರ ಡ್ಯಾನ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಸರ್ ನನಗೆ.
ಅಪ್ಪು ಅಂತ ಹೆಸರು ಹಾಕೊಂಡಿದ್ದೀರಾ ಕೆನ್ನೆ ಮೇಲೆ?
ಹಾಂ ಸರ್, ಚಿಕ್ಕವಳಿಂದನೂ ಇಷ್ಟ. ಅವ್ರ ಡ್ಯಾನ್ಸ್ ನೋಡ್ಬಿಟ್ಟೆ ನಾನು ಇಷ್ಟಪಟ್ಟಿರೋದು ತುಂಬ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.